ಸ್ವಾಮಿಯೇ ಶರಣಂ ಅಯ್ಯಪ್ಪ. ಎಲ್ರಿಗೂ ನಮಸ್ಕಾರ. Welcome to Anushku world. ಸ್ವಾಮಿ, ನಾವೆಲ್ಲರೂ ಸಹ ಈಗ ಏರುಮಲೆಯಲ್ಲಿದ್ದೀವಿ. ಯಾರೆಲ್ಲ ಕನ್ನಿ ಸ್ವಾಮಿಗಳಿರ್ತಾರೆ, ಕನ್ನಿ ಸ್ವಾಮಿಗಳು ಅಂತಂದರೆ ಮೊದಲನೇ ಸರಿ ಯಾರು ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕೋತಾರೆ ಅವ್ರನ್ನ ಕನ್ನಿ ಸ್ವಾಮಿಗಳು ಅಂತ ಕರಿತೀವಿ. ಅವರು ಡೈರೆಕ್ಟಾಗಿ ಶಬರಿಮಲೆಗೆ ದರ್ಶನಕ್ಕೆ ಹೋಗಂಗಿಲ್ಲ. ಫಸ್ಟು ಏರುಮಲೆಗೆ ಬಂದು ಇಲ್ಲಿ ದೇವ್ರ ಪೂಜೆ ಮಾಡಿ ಮತ್ತು ಮೈಗೆಲ್ಲ ಬಣ್ಣ ಹಾಕ್ಕೊಂಡು ಡೊಳ್ಳು ವಾದ್ಯಗಳ ಮಧ್ಯೆ ನೃತ್ಯ ಮಾಡುತ್ತಾ ಬಂದು ಇಲ್ಲಿಂದ ಶಬರಿಮಲೆಗೆ ಪ್ರಯಾಣ ಬೆಳೆಸಬೇಕು. ಇದು ಏರುಮಲೆಯಲ್ಲಿ ಮಾಡಿರೋಂಥ ವಿಡಿಯೋ. ನಾವು ನೆನ್ನೆ ಮಧ್ಯಾಹ್ನ ಒಂದು ಗಂಟೆಗೆ ಬೆಂಗಳೂರು ಬಿಟ್ಟು ಬೆಂಗಳೂರಿಂದ ಏರುಮಲೆಗೆ ರಾತ್ರಿ ಪೂರ್ತಿ ಜರ್ನಿ ಮಾಡಿ ಬೆಳಗಿನ ಜಾವ ನಾಲ್ಕು ನಾಲ್ಕುವರೆಗೆ ಏರುಮಲೆ ರೀಚ್ ಆದ್ವಿ. ಬೆಂಗಳೂರಿಂದ ಮದ್ದೂರು, ಮದ್ದೂರಿಂದ ಕೊಳ್ಳೆಗಾಲ, ಕೊಳ್ಳೆಗಾಲದಿಂದ ಸತ್ಯಮಂಗಲ ಕಾಡು, ತಮಿಳುನಾಡು ಎಂಟ್ರಿ ಆದ್ವಿ. ಅದಾದಮೇಲೆ ಕೇರಳ ಎಂಟ್ರಿ ಆಗಿ ಕೇರಳದಿಂದ ಏರುಮಲೆಗೆ ಬಂದ್ವಿ. ಬೆಳಗ್ಗೆ ಐದು ಗಂಟೆಗೆ ಬಂದು ಇಲ್ಲೆಲ್ಲನೂ ಸಹ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ಈಗ ಶಬರಿಮಲೆ ಕಡೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ನೋಡಿ, ನಮಗೆಲ್ಲ ಏನು ಕಾಣಿಸ್ತಾ ಇದ್ದಾರೆ ಇದರಲ್ಲಿ ಮೋಸ್ಟ್ ಆಫ್ ಆಲ್ ಕನ್ನಿಸ್ವಾಮಿಗಳೇ ಇರ್ತಾರೆ. ಒಂದು ಗ್ರೂಪ್ ಅಯ್ಯಪ್ಪ ಸ್ವಾಮಿಗೆ ದರ್ಶನಕ್ಕೆ ಹೋಗ್ತಾರೆ ಅಂದರೆ ಅದರಲ್ಲಿ ಕನ್ನಿಸ್ವಾಮಿಗಳಿದ್ರೆ ಮಾತ್ರ ಏರುಮಲೆಗೆ ಬರೋ ಅಂಥದ್ದು, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಶಬರಿಮಲೆಗೆ ಪ್ರಯಾಣ ಬೆಳೆಸ್ತಾರೆ. ಉತ್ತರ ಭಾರತಕ್ಕೆ ಕಾಶಿ ಎಷ್ಟು ಪವಿತ್ರ ಕ್ಷೇತ್ರ, ಅದೇ ಥರನೇ ದಕ್ಷಿಣ ಭಾರತಕ್ಕೆ ಶಬರಿಮಲೆನೂ ಸಹ ಅಷ್ಟೇ ಪವಿತ್ರ ಕ್ಷೇತ್ರ. ಉತ್ತರ ಭಾರತಕ್ಕೆ ಗಂಗಾ ನದಿ ಎಷ್ಟು ಪವಿತ್ರವಾಗಿರುವಂತಹ ನದಿ, ಅದೇ ಥರನೇ ದಕ್ಷಿಣ ಭಾರತಕ್ಕೆ ಶಬರಿಮಲೆಯ ತಪ್ಪಲಿನಲ್ಲಿರುವಂತಹ ಪಂಪಾ ನದಿಯೂ ಸಹ ತುಂಬ ಪವಿತ್ರವಾದಂತಹ ನದಿ ಅಂತ ಹೇಳ್ಬೋದು. ಇವಾಗ ನಾವು ಏರುಮಲೆಯಿಂದ ಶಬರಿಮಲೆ ದರ್ಶನ ಮಾಡೋಕ್ಕೆ ಮೊದಲು ಪಂಪಾ ನದಿಯ ದಂಡೆಯ ಮೇಲೆ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಆಮೇಲೆ ಶಬರಿಮಲೆಯ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೆ ಹೋಗುವಂಥದ್ದು. ನಿಮಗೆ ಗೊತ್ತು, ಕೇರಳಗೆ ದೇವರ ನಾಡು ಅಂತ ಕರೀತಾರೆ. ಏನಕ್ಕೆ ಅಂತಂದರೆ ಕೇರಳದಲ್ಲಿ ಇಡೀ ಇಂಡಿಯಾದಲ್ಲಿರೋಂಥ ಎಲ್ಲ ರಾಜ್ಯಗಳಿಗಿಂತ ಕೇರಳದಲ್ಲಿ ತುಂಬ ಜಾಸ್ತಿ ದೇವಸ್ಥಾನಗಳಿದ್ದಿದ್ದಂಥದ್ದು, ಅದಕ್ಕೋಸ್ಕರ ದೇವರ ನಾಡು ಅನ್ನೋ ಹೆಸರು ಬಂದಿತ್ತು. ಬಟ್ ಇತ್ತೀಚೆಗೆ ನಿಮಗೂ ಗೊತ್ತು ಕೇರಳ ಏನೆಲ್ಲ ಆಗ್ತಿದೆ ಅಂತ, ಅದ್ರ ಬಗ್ಗೆ ಮಾತಾಡೋದು ಬೇಡ ಬಿಡಿ. ಇವಾಗ ಸ್ವಾಮಿ ಅಯ್ಯಪ್ಪನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಈಗ ಏರುಮಲೆಯಿಂದ ನಾವು ಶಬರಿಮಲೆಗೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಶಬರಿಮಲೆಯ ಎಂಟ್ರೆನ್ಸು. ಇಲ್ಲಿಂದನೂ ಸಹ ಪೊಲೀಸ್ ವ್ಯವಸ್ಥೆ ಇದೆ. ಬಂದಿರೋಂಥ ಎಲ್ಲ ಭಕ್ತಾದಿಗಳಿಗೂ ಸಹ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಅಥವಾ ಯಾರಿಗಾನ ಏನನ್ನ ಪ್ರಾಬ್ಲಮ್ ಆಗಿದೆ ಅನ್ನೋದಕ್ಕೋಸ್ಕರ ಆಂಬುಲೆನ್ಸ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಯಾವುದೇ ವಾಹನಗಳು ರಸ್ತೆಯಲ್ಲಿ ಅಡ್ಡ ನಿಂತು ಸಂಚಾರಕ್ಕೆ ತೊಂದರೆ ಆಗದೇ ಇರೋ ಥರ ನೋಡ್ಕೊಳ್ಳೋದಾಗಿರ್ಬೋದು, ಎಲ್ಲನೂ ಸಹ ಕೇರಳ ಪೊಲೀಸರು ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ನಮ್ಮ ಅದೃಷ್ಟ ಏನು ಅಂತಂದರೆ ನಮಗೆ ಶಬರಿಮಲೆಯಲ್ಲೇ ಪಾರ್ಕಿಂಗು ಟಿಕೆಟ್ ಸಿಕ್ತು. ಫಸ್ಟು ಸ್ಟಾರ್ಟಿಂಗಲ್ಲಿ ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ಈಚೆ ಕಡೆನೇ ನೋಡಿ, ಇಲ್ಲೇ ರೈಟ್ ಸೈಡಲ್ಲಿ ಪಾರ್ಕಿಂಗ್ ಮಾಡಬೇಕು ಅಂತ ಟಿಕೆಟ್ ಕೊಟ್ಟಿದ್ದರು. ಅದಾದಮೇಲೆ ಇಲ್ಲಿ ನಮ್ಮನ್ನು ನೋಡಿ, ನಮ್ಮ ಭಕ್ತಿನ ನೋಡಿ ಶಬರಿಮಲೆಯಲ್ಲೇ ಪಾರ್ಕಿಂಗ್ ಮಾಡಿ ಅಂತಂದ್ಬಿಟ್ಟು ಟಿಕೆಟ್ ಕೊಟ್ಟರು. ಖುಷಿಯಾಗಿ ನಾವು ಈಗ ಮಲೆ ಕಡೆಗೆ ಹೋಗ್ತಾ ಇದ್ದೀವಿ.
ನಿಜವಾಗ್ಲೂ ಭೂಲೋಕದ ಸ್ವರ್ಗ ಅಂತ ಹೇಳ್ಬೋದು ಕೇರಳಗೆ. ಏನಕ್ಕೆ ಅಂದರೆ ಈ ಕಡೆ ಇರೋಂಥ ನೇಚರ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಕೇರಳದಲ್ಲಿ ಇತ್ತೀಚೆಗೆ ನಮಗೆ ಭಯೋತ್ಪಾದನೆ ಹೆಚ್ಚಾಗ್ತಿದೆ ಅಂತ ನಾವು ಕೇಳ್ಪಟ್ಟಿದ್ದೀವಿ ಅನ್ನೋದಕ್ಕಿಂತ ನೇಚರ್ನ ಯಾರೂ ಸಹ ಹಾಳು ಮಾಡೋಕ್ಕಾಗಲ್ಲ. ಯಾವುದೇ ಮನುಷ್ಯ ಎಷ್ಟೇ ದೊಡ್ಡ ಲೆವೆಲ್ಗೆ ಬೆಳೆದ್ರೂ ಸಹ ಪ್ರಕೃತಿ ಮುಂದೆ ಶೂನ್ಯನೇ. ಪ್ರಕೃತಿಯನ್ನು ನಾವು ಒಂದ್ಸರಿ ವಿಕೋಪಕ್ಕೆ ಬಂತು ಅಂತಂದರೆ ಮನುಷ್ಯ ಅಲ್ಲಾಡ್ಬಿಡ್ತಾನೆ.
ಬಸ್ K S R C ಇಲ್ಲ ನೋಡಿ ಇಲ್ಲ ಐತೆ ಇದು.
ತುಂಬಾ ಚೆನ್ನಾಗಿದೆ
K S R T ಇಲ್ಲ ತಾನೆ?
ನೇಚರ್ ಮಾತ್ರ, ತುಂಬಾ ಚೆನ್ನಾಗಿದೆ, ಒಳ್ಳೆ ಪ್ಲೇಸು. ಮತ್ತು ಸ್ವಾಮಿ ಅಯ್ಯಪ್ಪನ ದರ್ಶನ ಮಾಡೋದ್ರ ಜೊತೆಲಿ ಒಂದು ಒಳ್ಳೆ ಟ್ರಿಪ್ಪು ಸಹ ಆಗುತ್ತೆ.
ಕೇರಳ ಗೌರ್ಮೆಂಟ್ ಅದು ಬಿ ಎಮ್ ಟಿ ಸಿ ನಮ್ಮ ಬಿ ಎಮ್ ಟಿ
ಭಕ್ತಿಯಿಂದ ಭಯದಿಂದ ನಮ್ಮೆಲ್ಲ ಕಷ್ಟಗಳು ದೂರ ಆಗಿ ಸ್ವಾಮಿ ಅಯ್ಯಪ್ಪನ ದರ್ಶನ ಮಾಡೋದಕ್ಕೆ ಎಲ್ಲರೂ ಹೋಗ್ತಾ ಇದ್ದೀವಿ.
ಜಾಯಿನ್ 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 ಬರ್ತಾರೆ. ಗಾಡಿ
ವಿಡಿಯೋ ನೋಡ್ತಾರ ಅಂತ ನನ್ನ ಎಲ್ಲ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನೀವು ಸಹ ಅಯ್ಯಪ್ಪನ ದರ್ಶನಕ್ಕೆ ಹೋಗಿದ್ರಾ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಹೋಗಿದ್ರಾ ಅಯ್ಯಪ್ಪನ ದರ್ಶನಕ್ಕೆ, ಯಾವ ಡೇಟಲ್ಲಿ ಹೋಗಿದ್ರಿ ಅನ್ನೋದನ್ನ ಕಾಮೆಂಟ್ ಮಾಡಿ.
ಬಸ್ ನಿಂತಿರಕ್ಕೆ ಇಷ್ಟು ಜನ
ಮತ್ತು ನಿಮಗೆ ಅಯ್ಯಪ್ಪನ ದರ್ಶನಕ್ಕೆ ಹೋಗಿದ್ದಾಗ ದೇವಸ್ಥಾನದಲ್ಲಿ ಏನೆಲ್ಲ ಅನುಭವಗಳಾಯಿತು ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತು ನೇಚರ್ನ ನೋಡಿ ನಿಮ್ಮ ಮನಸ್ಸಿಗೆ ಎಷ್ಟು ಉಲ್ಲಾಸ ಆಯಿತು ಅನ್ನೋದನ್ನು ಸಹ ಕಾಮೆಂಟ್ ಮಾಡಿ. ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಪಂಪಾ ನದಿಯಲ್ಲಿ ಸ್ನಾನ ಮಾಡಿದ್ದು, ಮತ್ತು ಅಯ್ಯಪ್ಪ ಸ್ವಾಮಿಯ ಬೆಟ್ಟನ ಹತ್ಕೊಂಡು ಹೋಗಿದ್ದು, ಮತ್ತು ದೇವರ ದರ್ಶನ ಮಾಡಿದ್ದು ಎಲ್ಲನೂ ಸಹ ವಿಡಿಯೋಗಳನ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನಲ್ನ ಫಾಲೋ ಮಾಡಿ, ಎಲ್ಲ ವಿಡಿಯೋನೂ ಸಹ ಶೇರ್ ಮಾಡಿ. Thank you, thank you very much friends. ನಿಮ್ಮೆಲ್ಲರ ಸಪೋರ್ಟು ಇದೇ ಥರ ಇರಲಿ. ಸ್ವಾಮಿಯೇ ಶರಣಮಯ್ಯಪ್ಪ.